ಚಲನಚಿತ್ರ ನಟಿ ಹೇಮಲತಾ ಮನೆಯಲ್ಲಿ ಕಳ್ಳತನ. ಚಲನಚಿತ್ರ ನಟಿ ಹೇಮಲತಾ ಮನೆಯಲ್ಲಿ ಕಳ್ಳತನ. ನಗರದ ವಿನಾಯಕ ನಗರದ ತಮ್ಮ ನಿವಾಸದಲ್ಲಿ ಕಳೆದ 2 ದಿನಗಳ ಹಿಂದೆ ಮನೆ ಕೆಲಸದವನು ರಂಗಭೂಮಿ ಕ್ಷೇತ್ರದಲ್ಲಿ ನೀಡಲಾಗಿದ್ದ ರಾಜ್ಯೋತ್ಸವ ಪ್ರಶಸ್ತಿ ಪದಕವನ್ನ ಅಪಹರಿಸಿದ್ದಾನೆ. 22 ಗ್ರಾಂ ಚಿನ್ನದ ಪದಕವನ್ನ ಕಳ್ಳತನವಾಗಿದೆ. ತಕ್ಷಣವೇ ಪೊಲೀಸ್ ಡಿವೈಎಸ್ಪಿ ಜಯಲಕ್ಷ್ಮಮ್ಮ ನೇತೃತ್ವದಲ್ಲಿ ಕಳ್ಳನನ್ನ ಪೊಲೀಸರು ಬಂಧಿಸಿದ್ದಾರೆ.
ಹಾಂ ಹಾಂ.
ತಗೊಂಡೋಗಿದ್ದು.
22 ಗ್ರಾಮ್ ಇತ್ತ ಅದು?
22 ಗ್ರಾಮ್. ಸಿದ್ದರಾಮಯ್ಯ ಉಮಾಶ್ರೀ ಕೊಟ್ಟಿದ್ದು ಹೋದ್ ಸರಿ ಆದಾಗ.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ, ಕರ್ನಾಟಕ ರಂಗಭೂಮಿ ಕಲಾವಿದರದ ಹೆಚ್ಚಿನ ಪ್ರಶಸ್ತಿ.
ಹಾಂ, ಅದೆಷ್ಟು ಗ್ರಾಮು? 22?
22 ಗ್ರಾಮ್.
22 ಗ್ರಾಮು. ಹ್ಞೂ, ಸರಿ.
ಅವಾಗ ಈಗ ತಗೊಂಡೋಗಿರೋದು, ಇನ್ನ ನನ್ನ ಸುಬರ್ದು ಕೊಟ್ಟಿಲ್ಲ. ತಕ್ಷಣ ರಾತ್ರಿ ಒಂದು ರಾತ್ರಿನೇ ಇವರು ಪಾಪ ನಮ್ಮ ಮನೆ ಮೇಲೆ ಬಾಡಿಗೆ ಇರೋರು ಜಾರ್ಜ್ ಅಂತ, ಅವರು ಬೇಗ ಪೊಲೀಸಿಗೆ ಫೋನ್ ಮಾಡಿ ಅಷ್ಟೊತ್ತಲ್ಲಿ ಕರೆಸಿ ಪೊಲೀಸರೆಲ್ಲ ನೋಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ.